ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಒಂದು ವಿಡಿಯೋದಲ್ಲಿ ತುಂಬಾ ಜನ ಕೇಳ್ತಿರುವಂತ ಒಂದು ಕ್ವಶನ್ ಏನಪ್ಪಾ ಅಂದ್ರೆ, ಕೆ ಸಿ ಟಿ ಮತ್ತೆ ನೀಟ್ನ ಒಂದು ಆಪ್ಷನ್ ಎಂಟ್ರಿನಲ್ಲಿ ಕೆಲವೊಂದು ಬದಲಾವಣೆ ಆಗಿದೆಯಂತಲ್ಲ, ಏನ್ ಬದಲಾವಣೆ ಆಗಿದೆ, ವೆರಿಫಿಕೇಶನ್ ಸ್ಲಿಪ್ಪು ಸ್ವಲ್ಪ ಎರರ್ ಇದೆ, ಇದ್ರ ಬಗ್ಗೆನೂ ಕೂಡ ಅಪ್ಡೇಟ್ ಕೊಡಿ ಅಂತ ಕೇಳ್ತಿದ್ರಿ. ಇವತ್ತಿನ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಇನ್ಫಾರ್ಮೇಶನ್ ತಿಳಿಸ್ಕೊಡ್ತೀನಿ. ಇನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರುವಂತ ಒಂದು ಬೆಲ್ ಐಕಾನ್ನ ಕ್ಲಿಕ್ ಮಾಡೋದು ಮರಿಬೇಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣಂತೆ. ಸೊ ಮೊದಲನೇದಾಗಿ ನೀಟ್ ವಿದ್ಯಾರ್ಥಿಗಳು ಮತ್ತೆ ಕೆ ಕೆ ಸಿ ಟಿ ವಿದ್ಯಾರ್ಥಿಗಳಿಗೆ ಇವಾಗ ಏನ್ ಕೆ ಇ ಎ ವೆಬ್ಸೈಟ್ನಲ್ಲಿ ನೀವು ಲಾಗಿನ್ ಆಗ್ತಿದ್ರಿ ನೋಡಿ, ಜಸ್ಟ್ ರಿಜಿಸ್ಟರ್ ನಂಬರು, ಪಾಸ್ವರ್ಡ್ ಮತ್ತೆ ನಿಮ್ಮ ಒಂದು ಕ್ಯಾಪ್ಷನ್, ಅಲ್ಲಿ ಬಂದಿರುವಂತ ಒಂದು ಕ್ಯಾಪ್ಷನ್ ಎಂಟ್ರಿ ಮಾಡಿ ಲಾಗಿನ್ ಆಗ್ಬಿಡ್ಬೋದಿತ್ತು. ಸೊ ಈ ಸತಿ ಚೇಂಜ್ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ಸೀಕ್ರೆಟ್ ಕೀ ಇರೋದಿಲ್ಲ, O T P based login ತಗೊಂಡ್ಬಂದಿದ್ದಾರೆ. ಮತ್ತೆ ಎರಡನೇದಾಗಿ ಫೇಸ್ ರೆಕಗ್ನಿಷನ್ ತಗೊಂಡ್ಬಂದಿದ್ದಾರೆ ಈ ಸತಿ. ಸೊ ಇವೆರಡು ಫೀಚರ್ನ ಆಡ್ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ಏನಕ್ಕಪ್ಪ ಅಂದ್ರೆ ಒ ಟಿ ಪಿ ಲಾಗಿನ್ ಅನ್ನುವಂಥದ್ದು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಯಾರನ್ನಾಗಿರ್ಲಿ ಪಾಸ್ವರ್ಡ್ ಮತ್ತು ಕ್ಯಾಪ್ಷನ್ ಎಂಟ್ರಿ ಮಾಡಿಬಿಟ್ರೆ ಯಾರು ಬೇಕಾದ್ರೂ ಕೂಡ ಲಾಗಿನ್ ಆಗಿಬಿಡ್ಬೋದು. So O T P based ತೊಗೊಂಬಂದ್ರೆ seat blocking ಆಗಿರ್ಬೋದು, ನಿಮ್ಮ ಒಂದು ಪ್ರೊಫೈಲ್ನ ಯಾರು ಕೂಡ ನೋಡೋಕ್ಕಾಗಲ್ಲ. ಸೊ ಈ ಒಂದು ಸೆಕ್ಯೂರಿಟಿನ ಕೆ ಎನವರು ಅಪ್ಡೇಟ್ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ಒ ಟಿ ಪಿ ಲಾಗಿನ್ ಅಂತೂ ತುಂಬ ಇಂಪಾರ್ಟೆಂಟು, ಯಾವಾಗಲೂ ಬರಬೇಕಾಗಿತ್ತು, ಬಟ್ ಇವಾಗ ಬಂದಿದೆ. ಸೊ ಪ್ರತಿಯೊಬ್ಬರು ಕೂಡ ರಿಜಿಸ್ಟರ್ ಮೊಬೈಲ್ ನಂಬರ್ ಹಾಕಿರ್ತಾರೆ ನೋಡಿ, ಅದಕ್ಕೆ ಒ ಟಿ ಪಿ ಬರುತ್ತೆ, ಲಾಗಿನ್ ಆಗಬಹುದು. ತುಂಬ ಜನ ಗಾಬರಿ ಆಗಿದ್ದಾರೆ, ಓ ಮೊಬೈಲ್ ನಂಬರ್ ಯಾವುದೋ ಕೊಟ್ಟಿರ್ತಾರೆ, ರಿಜಿಸ್ಟರ್ ನಂಬರ್ ಪಾಸ್ವರ್ಡ್ ಜ್ಞಾಪಕ ಇರುತ್ತೆ. ಸೊ ಅದಕ್ಕೋಸ್ಕರನೇ ಇದೊಂದು ನಿಮ್ಮ ಒಂದು ಗಮನಕ್ಕೆ ತರೋಣ ಅಂತ ಹೇಳ್ಬಿಟ್ಟು ವಿಡಿಯೋ ಮಾಡ್ತಿದ್ದೀನಿ. ಸೊ ಎರಡನೇದಾಗಿ ವೆರಿಫಿಕೇಶನ್ ಸ್ಲಿಪ್ನಲ್ಲಿ ತುಂಬ ಎರರ್ಸ್ ಇದೆ ಬ್ರೋ, ಆಪ್ಷನ್ ಎಂಟ್ರಿಗೆ ನಾವು ಏನು ಮಾಡೋದು ಗೊತ್ತಾಗ್ತಿಲ್ಲ ಅಂತ ಹೇಳ್ಬಿಟ್ಟು ತುಂಬ ಜನ ಕೇಳ್ತಿದ್ರಿ. ಸೊ ವೆರಿಫಿಕೇಶನ್ ಸ್ಲಿಪ್ನ ಎಡಿಟ್ ಮಾಡೋಕ್ಕೆ ಸೊ ಇನ್ನೇನು ಇನ್ನೊಂದು ಟೂ ಟೂ ಡೇಸಿಂದ ತ್ರೀ ಡೇಸ್ ಒಳಗಡೆ ನಿಮ್ಗೆ ಇಲ್ಲಿ ಅಪ್ಡೇಟ್ ಸಿಗುತ್ತೆ ಅಂತಲೇ ಹೇಳ್ಬೋದು. ಸೊ ಅದ್ರ ಅದ್ರ ಮಧ್ಯೆ ನೀವು ಡೌನ್ಲೋಡ್ ಮಾಡ್ಕೊತಾನೆ ಇರಬೇಕಾಗತ್ತೆ. ಅವಾಗ ಏನಾಗುತ್ತೆ ಅಂದರೆ ಎರರ್ ಏನಾರ ಇತ್ತು ಅಂದರೆ ಸಾ ಏನೋ ಸಾಲ್ವ್ ಆಗಿಬಿಡುತ್ತೆ. ಸೊ ಮೇನ್ ಇವಾಗ ವೆರಿಫಿಕೇಶನ್ ಸ್ಲಿಪ್ನಲ್ಲಿ ಕ್ಯಾಟಗರಿ ಕ್ಲೈಮ್ ಆಗಿಲ್ಲ, ಮತ್ತು ನಿಮ್ಗೆ ಇಲ್ಲಿ ಕೋಟನ ಕ್ಲೈಮ್ ಮಾಡೋಕ್ಕಾಗ್ತಿಲ್ಲ, ಮತ್ತು ರ್ಯಾಂಕ್ ಶೋ ಆಗ್ತಿಲ್ಲ. ಈ ಮೂರೇ ನಿಮ್ಗೆ ಇಲ್ಲಿ ಪ್ರಾಬ್ಲಮ್ ಆಗ್ತಿರುವಂಥದ್ದು. ಇವೆಲ್ಲನೂ ಕೂಡ ಮೈನರ್ ಪ್ರಾಬ್ಲಮ್ಮು, ಸರಿ ಹೋಗ್ಬಿಡುತ್ತೆ ಆಪ್ಷನ್ ಎಂಟ್ರಿ ಅಷ್ಟೊತ್ತಿಗೆ. ಸೊ ಇವಾಗ ಮೇನ್ ಇಂಪಾರ್ಟೆಂಟ್ ಏನಪ್ಪ ಅಂದರೆ ಆಪ್ಷನ್ ಎಂಟ್ರಿ ಯಾವಾಗ. ಸೊ ಆಪ್ಷನ್ ಎಂಟ್ರಿ ಅನ್ನುವಂಥದ್ದು ಯಾವಾಗ ಮಾಡ್ಬೇಕು ನಾವು ಅಂದರೆ, ಆಪ್ಷನ್ ಎಂಟ್ರಿ ಅನ್ನುವಂಥದ್ದು ಇದೇ ವೀಕ್ನಲ್ಲಿ ಬರುವಂಥದ್ದು ಚಾನ್ಸಸ್ ತುಂಬ ಇರುತ್ತೆ ಅಂತ ಹೇಳ್ಬೋದು. ಅಪ್ಡೇಟ್ ಕೊಡಬಹುದು, ಕೆ ಎನವರು ಬ್ಯಾಕ್ ಟು ಬ್ಯಾಕ್ ಅಪ್ಡೇಟ್ ಕೊಡ್ತಿದ್ದಾರೆ. ಸೊ ಹಂಗಾಗಿ ಈ ಮಂತ್ ಟ್ವೆಂಟಿ ಏಯ್ತ್ ಅಥವಾ ಟ್ವೆಂಟಿ ನೈನ್ತ್ ಬಂದ್ಬಿಟ್ಟು ನಿಮ್ಗೆ ಇಲ್ಲಿ ಅಪ್ಡೇಟ್ ಸಿಗಬಹುದು. ಸೊ ಕೌನ್ಸೆಲಿಂಗ್ ಬಂದ್ಬಿಟ್ಟು ಯಾವಾಗ ಅಂದರೆ ಫಸ್ಟ್ ವೀಕ್ ಜುಲೈನಲ್ಲಿ ನಿಮ್ಗೆ ಇಲ್ಲಿ ಕೌನ್ಸೆಲಿಂಗ್ ಇರುತ್ತೆ ಅಂತಾನೆ ಹೇಳ್ಬೋದು. ತುಂಬ ಜನ ಬಂದ್ಬಿಟ್ಟು ಇದೇ ವೀಕ್ ಕೌನ್ಸೆಲಿಂಗ್ ಅಂತ ಹೇಳ್ತಾರೆ, ಯಾವುದೇ ಕಾರಣಕ್ಕೂ ಈ ವೀಕ್ ಇರೋದಿಲ್ಲ, ಕೌನ್ಸೆಲಿಂಗ್ ಬಂದ್ಬಿಟ್ಟು ನೆಕ್ಸ್ಟ್ ವೀಕ್ ಇರುತ್ತೆ ಅಂತಾನೆ ಹೇಳ್ಬೋದು. ಸೊ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇದೇ ಥರನೇ ಯೂಸ್ಫುಲ್ ಆ್ಯಂಡ್ ಜೆನ್ಯೂನ್ ಇನ್ಫಾರ್ಮೇಷನ್ಗೋಸ್ಕರ. ಎಲ್ಲರಿಗೂ ಕೂಡ ಆಲ್ the best, Jai Hind.